ಉತ್ಸವದ ಹಾರ್ದಿಕ ಶುಭಾಶಯಗಳು. ಈಗಾಗಲೇ ನಮ್ಮ ನಿಮ್ಮೆಲ್ಲರಿಗೆ ಉದ್ದೇಶಿಸಿ ಮಾತಾಡಿರುವಂತಹ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಕಾರ್ಯದರ್ಶಿಗಳಾಗಿರುವಂತಹ ಸಂದೇಶ್ ಬಾಬು ಅವರೇ ಹಾಗೂ ಶಿಕ್ಷಣ ಆಯುಕ್ತರಾಗಿರುವಂತಹ ಡಾಕ್ಟರ್ ಆಕಾಶ್ ಅವರೇ, ಮಲ್ಲಿಕಾರ್ಜುನ್ ರೆಡ್ಡಿ ಅವರೇ ಮತ್ತು ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಎಲ್ಲ ಸಿಬ್ಬಂದಿಗಳೇ ಹಾಗೂ ಇಲ್ಲಿ ಬಂದಿರುವಂತಹ ನಮ್ಮ ಕಲಬುರಗಿ ಹಾಗೂ ಜೇವರ್ಗಿ ಮತಕ್ಷೇತ್ರದ ಇಲ್ಲಿ ಇರ್ತಕ್ಕಂಥ ಎಲ್ಲ ಕಡೆ ಬಂದಿರುವಂತಹ ತಮ್ಮೆಲ್ಲರೂ ಕೂಡ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು ಮತ್ತು ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. दुनिया में मिलते हैं आशिक कहीं, लेकिन वतन से खूबसूरत कोई सनम नहीं होता। नोटों में सिमट कर, सोने में लिपट कर मरे हैं कहीं, लेकिन तिरंगा से खूबसूरत कोई कफन नहीं होता ಅಂತ ಹೇಳಿದಂತೆ ಇವತ್ತು ಗಣರಾಜ್ಯೋತ್ಸವ ಇದು ಒಂದು ಹಬ್ಬದ ವಾತಾವರಣ. ಪ್ರತಿಯೊಬ್ಬ ಭಾರತೀಯರಿಗೆ ಇಡೀ ಎಲ್ಲಿ ಅವರು ನಮ್ಮ ದೇಶದಲ್ಲಿರಬಹುದು, ವಿಶ್ವದಲ್ಲಿ ಎಲ್ಲಿದ್ರೂ ಕೂಡ ಒಂದು ಹೆಮ್ಮೆಯ ವಿಷಯ. ದೇಶದಲ್ಲಿ ಎಲ್ಲಾದ್ರೂ ಎಂತಾದ್ರೂ ಇದ್ರೂ ಕೂಡ ಎರಡು ಹಬ್ಬವನ್ನು ನಾವು ಆಚರಣೆ ಮಾಡಬೇಕು, ಆಗಸ್ಟ್ 15 ಹಾಗೂ ಜನವರಿ 26. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಜಾತಿ ಜನಾಂಗದವರು ಒಂದೇ ಸಮಾನತೆ ಇರ್ತಕ್ಕಂಥ ಒಂದು ಕಾನೂನಬದ್ಧ ಒಂದು ಸಂವಿಧಾನವನ್ನು ಏನು ನಮ್ಗೆ ಕೊಟ್ಟಿದ್ದಾರೆ, ಅದು ಜಾರಿಗೆ ಬಂದಿದ್ದು ಜನವರಿ 26, 1950ರಲ್ಲಿ. ಇವತ್ತು ನಾವೆಲ್ಲರೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು, ಎಲ್ಲ ನಮ್ಮ ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರ ಒಂದು ಕೊಡುಗೆ ಇದು. ಇದು ಆರ್ಟಿಕಲ್ 371J ತಿದ್ದುಪಡಿ ಆಗಿದೆ ಅಂದ್ರೆ ನಾವು ಯಾವ ಕಾರಣಕ್ಕೂ ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ದಿವಂಗತ ಧರಮ್ ಸಿಂಗ್ ಸಾಹೇಬರಿಗೆ ಮತ್ತು ಹತ್ತು ಹಲವಾರು ಹೋರಾಟಗಾರರ ಒಂದು ಪ್ರಯತ್ನದಿಂದ ಇದು ಸಾಧ್ಯವಾಗಿದೆ. ಈಗಾಗಲೇ ದಶಮಾನೋತ್ಸವವನ್ನು ನಾವು ಆಚರಣೆಯನ್ನು ಮಾಡಿದ್ದೀವಿ. 10 ವರ್ಷ ಆಗಿ 11ನೇ ವರ್ಷದಲ್ಲಿ ನಾವು ಕಾಲಿಟ್ಟಿದ್ದೀವಿ.
ಕೋಟ್ಯಾಂತರ ರೂಪಾಯಿ ಯಾವ ರೀತಿಯಿಂದ ಹಣ ಖರ್ಚಾಗಬೇಕು, ಇದು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಒಂದು ಬಹಳ ಒಂದು ದೊಡ್ಡ ಜವಾಬ್ದಾರಿ ಇದೆ. ಇತಿಹಾಸದ ಮೊದಲ ಬಾರಿಗೆ 5,000 ಕೋಟಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಆಗಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಇದು ಒಂದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಆಗಿದೆ. ನಾವು ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಅವರು ಆಗಿನೂ ಕೂಡ ಸುಮಾರು ಒಂದು 20-22 ವರ್ಷ ಆಗಿದೆ. ಆದ್ರೂ ಅಂದೂ ಕೂಡ ಅವ್ರು ಹೇಳಿದ್ದು, ನಮ್ಮ ಈ ಒಂದು ಭಾಗ ಅಭಿವೃದ್ಧಿ ಆಗಬೇಕು ಅಂದರೆ ನೀವು ಶಿಕ್ಷಣ ಮತ್ತೆ ಆರೋಗ್ಯಕ್ಕೆ ಹೆಚ್ಚು ಒಂದು ಒತ್ತುವನ್ನು ಕೊಡಬೇಕು ಅಂತ ಅವ್ರು ಹೇಳಿದ್ದಾರೆ. ಅವರು ಹೇಳ್ತಕ್ಕಂತ ಒಂದು ಹಾದಿಯಲ್ಲಿ ಕಳೆದ ಒಂದು ದೀಡ್ ವರ್ಷದಲ್ಲಿ ಆರೋಗ್ಯದಲ್ಲೂ ಕೂಡ ಇವತ್ತು ನಾವು ಹೇಳ್ತಾ ಇದ್ದೀವಿ, ಆರೋಗ್ಯ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮ ನಾವೇನು ಹಮ್ಮಿಕೊಂಡಿದ್ದೀವಿ. ಆರೋಗ್ಯ ಇಲಾಖೆ, ಆರೋಗ್ಯ ಸಚಿವರು ಹಾಗೂ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಈ ವರ್ಷ ಮತ್ತು ಮುಂದೆ ಬರ್ತಕ್ಕಂಥ ವರ್ಷದಲ್ಲಿ ಎಂದಿನೂ ಕೂಡ ಆಗಿಲ್ಲ, ಸುಮಾರು 857 ಕೋಟಿ ವೆಚ್ಚದಲ್ಲಿ, ಈಗಾಗಲೇ ಸುಮಾರು 440 ಕೋಟಿ ವೆಚ್ಚದಲ್ಲಿ ಟೆಂಡರ್ ಪ್ರಕ್ರಿಯೆ ಕೂಡ ಮುಗಿದಿ ಎಲ್ಲಾ ಕಡೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ 41 ಕ್ಷೇತ್ರಗಳಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು, ಪ್ರಾಥಮಿಕ ಇಂದ ಸಮುದಾಯ ಆರೋಗ್ಯ ಕೇಂದ್ರಗಳ ಒಂದು ಮೇಲ್ದರ್ಜೆಗಳು, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ, ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಆಸ್ಪತ್ರೆ, ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ಆಸ್ಪತ್ರೆ. ಮೊನ್ನೆ ತಾನೇ ನಾವು 22 ಡಿಸೆಂಬರ್ ಹಿಂದಿನ ತಿಂಗಳು ಮಾನ್ಯ ಮುಖ್ಯಮಂತ್ರಿಯವರು ಸನ್ಮಾನ್ಯ ಖರ್ಗೆ ಸಾಹೇಬರು ಈ ಒಂದು 371 ಬೆಡ್ ಇರ್ತಕ್ಕಂಥ ಜಯದೇವ್ ಆಸ್ಪತ್ರೆ, ಇದೆಲ್ಲ ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ನಾವು ಮಾಡ್ತಾ ಇದ್ದೀವಿ ಈ ವರ್ಷ ಮತ್ತು ಮುಂದಿನ ವರ್ಷ. ಹಾಗಾದ್ರೆ ಮುಂದೆ ಇರ್ತಕ್ಕಂಥ ಒಂದು 3 ವರ್ಷದಲ್ಲಿ ಎಂದೂ ಕೂಡ ಈ ತರ ಆಗಿರಲಿಲ್ಲ. ನಾವು ಹೆಚ್ಚು ಒತ್ತು ಸುಮಾರು ಬಹುಶಃ ಮಾನ್ಯ ಕಾರ್ಯದರ್ಶಿಗಳು, ನಮ್ಮ ಎಲ್ಲ ಸಿಬ್ಬಂದಿಗಳು, ನಾವೆಲ್ಲರೂ ಸೇರಿ 10 ಹಲವಾರು ಮೀಟಿಂಗ್ ಅನ್ನು ನಾವು ಆರೋಗ್ಯ ಸಚಿವರಾಗಿರುವಂತಹ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಜೊತೆ ನಾವು ಮಾತಾಡಿ ಯಾವ ರೀತಿಯಿಂದ ಮಾಡ್ತಕ್ಕಂಥ ಒಂದು ಪ್ರಯತ್ನ ಬಹುಶಃ ಇದೆಲ್ಲ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜನರಿಗೆ ಅದನ್ನು ಕೂಡ ಗೊತ್ತಾಗ್ತದೆ. ಮತ್ತೆ ಅದ್ರ ಜೊತೆಯಾಗಿ ಅಕ್ಷರ ಆವಿಷ್ಕಾರ ಅಂತ ಯೋಜನೆ ಯಾಕೆ ನಾವು ಪದೇ ಪದೇ ಅಕ್ಷರ ಆವಿಷ್ಕಾರ ಅಂತ ನಾವು ಹೇಳ್ತಾ ಇದ್ದೀವಿ ಅಂದ್ರೆ, ಶಿಕ್ಷಣಕ್ಕೆ ನಾವು ಹೆಚ್ಚು ಒತ್ತು ಕೊಡ್ತಕ್ಕಂಥ ಅತಿ ಅವಶ್ಯಕತೆ ಇದೆ. ಇವತ್ತು ಕಾರ್ಯದರ್ಶಿಯವರು, ನಮ್ಮ ಆಯುಕ್ತರು, ನಾವೆಲ್ಲರೂ ಸೇರಿ ಕನಿಷ್ಠ ಕಡ್ಡಾಯವಾಗಿ 25% ಹಣ ನಮ್ಮ ಅಭಿವೃದ್ಧಿ ಮಂಡಳಿಗೆ ಬರ್ತಕ್ಕಂಥ ಒಂದು ಹಣ ತಾವು ಶಿಕ್ಷಣಕ್ಕೆ ನಾವು ಉಪಯೋಗಿಸ್ಬೇಕು ಅಂತ ನಾವು ಯಾಕೆ ಒತ್ತಡ ಕೊಡ್ತಾ ಇದೀವಿ ಅಂದ್ರೆ, ಶಿಕ್ಷಣದಲ್ಲಿ ಅಭಿವೃದ್ಧಿ ಆದ್ರೆ ಮಾತ್ರ ಮುಂದೆ ಬರ್ತಕ್ಕಂಥ ನಮ್ಮ ಯುವ ಪೀಳಿಗೆಗೆ, ನಮ್ಮ ನಿಮ್ಮೆಲ್ಲರ ಮಕ್ಕಳು ಯುವಕರಿಗೆ ಅನುಕೂಲ ಆಗ್ತದೆ ಅಂತ ಒಂದು ರೀತಿಯಿಂದ ನಾವು ಮಾಡಿದ್ದೀವಿ. ಮತ್ತು ವಿಶೇಷವಾಗಿ ಈ ವರ್ಷ ಬಹುಶಃ 30ನೇ ತಾರೀಕಿಗೆ ಒಂದು ಮೀಟಿಂಗು ಕೂಡ ಇದೆ. ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಹಾಗೂ ಶಿಕ್ಷಣ ಇಲಾಖೆ ನಾವೆಲ್ಲರೂ ಸೇರಿ ನಾವು ಕಡ್ಡಾಯವಾಗಿ 201 ಶಾಲೆಗಳು 41 ಕ್ಷೇತ್ರದಲ್ಲಿ ಹೊಸ ಕೆಪಿಎಸ್ ಶಾಲೆಗಳು ಸುಮಾರು ಒಂದು 4-5 ಕೋಟಿ ವೆಚ್ಚದಲ್ಲಿ ಮಾಡಬೇಕು ಅಂತಾನು ಕೂಡ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಬಹುಶಃ ಒಂದೇ ವರ್ಷದಲ್ಲಿ ಆಗಿಲ್ಲ ಅಂದ್ರೆ 2 ವರ್ಷದಲ್ಲಿ ಮಾಡ್ತಕ್ಕಂತ ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜೇವರ್ಗಿ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದು 7 ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ನಾವು 5-5 ಕೋಟಿ ವೆಚ್ಚದ ಶಾಲೆಗಳು ನಾವು ಮಾಡ್ತಾ ಇದೀವಿ. ಒಂದು ಪೈಲಟ್ ಪ್ರಾಜೆಕ್ಟ್ ಅಂತ 7 ಕಡೆ ಒಂದು, ಅದು ಬಹುಶಃ ನಾನು ವಿಸ್ತಾರವಾಗಿ ನಾನು ಹೇಳ್ತೀನಿ, ಆದ್ರೆ ಅಲ್ಲಿ ಮಾಡ್ತಾ ಇದ್ದೀವಿ. ಅದೇ ಒಂದು ರೀತಿಯಿಂದ ನಾವು ಒಂದು ಮತಕ್ಷೇತ್ರದಲ್ಲಿ ನಾವು ಮಾಡಬಹುದಂದ್ರೆ 41 ಕ್ಷೇತ್ರದಲ್ಲೂ ಕೂಡ ಮಾಡಬೇಕು ಅಂತ ಒಂದು ರೀತಿಯಿಂದ ಶಿಕ್ಷಣ ಇಲಾಖೆ ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ನಾವು ಮಾಡ್ತಾ ಇದ್ದೀವಿ. ಇದು ಎಲ್ಲ ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು, ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರು, ನಾಯಕರು, ತಾವೆಲ್ಲರೂ ಪ್ರತಿಯೊಬ್ಬರ ಒಂದು ಕೊಡುಗೆ ಅತಿ ಅವಶ್ಯಕತೆ ಇರ್ತದೆ. ನೀವು ನಾವೆಲ್ಲರೂ ಸೇರಿ ಮುಂದೆ ಬರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಈ ಒಂದು ಭಾಗದಲ್ಲಿ ಇರ್ತಕ್ಕಂಥ ಸುಮಾರು 1 ಕೋಟಿ 12 ಲಕ್ಷ ಜನ ಏನಿದ್ದಾರೆ, ನೀವು ನಾವೆಲ್ಲರೂ ಸೇರಿ ಒಳ್ಳೆ ರೀತಿಯಿಂದ ಕೆಲಸವನ್ನು ಮಾಡೋಣ. ಗಣರಾಜ್ಯೋತ್ಸವದ ದಿನ ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ನಮ್ಮೆಲ್ಲರೂ ಕೂಡ ಶುಭವನ್ನು ಕೋರುತ್ತಾ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಈ ಒಂದು ನಾವು ಹಾಕಿರುವಂತಹ ಒಂದು ಹೆಜ್ಜೆಗಳು ನಾವು ಏನಿದೆ ಅಂದ್ರೆ ಮುಂದೆ ಬರ್ತಕ್ಕಂಥ ಒಂದು ಪೀಳಿಗೆಗೆ ಎಲ್ಲರಿಗೂ ಅನುಕೂಲ ಆಗ್ಬೇಕು ಅಂತ ನಾನು ಹೇಳಿ ತಮ್ಮೆಲ್ಲರಿಗೆ ಮಗದೊಮ್ಮೆ ಮಗದೊಮ್ಮೆ ಮತ್ತೆ ತಮ್ಮೆಲ್ಲರಿಗೆ ನಾನು ಗಣರಾಜ್ಯೋತ್ಸವ ಹಾರ್ದಿಕ ಶುಭಾಶಯ ಹೇಳಿ ಮಾತನ್ನು ಮುಗಿಸ್ತೇನೆ.